ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to DRUSHTIKON channel. ವೀಕ್ಷಕರೇ, ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಿಕ್ಷಕರ ಸಂಘ ಅನ್ನೋದೊಂದಿದೆ. ಅದು ಎಲ್ಲಾ ಶಿಕ್ಷಕರು, ಪ್ರಾಥಮಿಕ ಶಿಕ್ಷಕರು ಸೇರ್ಕೊಂಡು ಒಂದು ಮಾಡಿರುವಂತ ಸಂಘ. ಅಲ್ಲಿ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಅಂತ ಎಲೆಕ್ಟಿವ್ ಮೆಂಬರ್ನ ಮಾಡ್ತಾ ಹೋಗ್ತಾರೆ. ಸಂಘದಲ್ಲೇ ಡಿಸ್ಕಷನ್ ಮಾಡ್ಕೊಂಡು ಒಂದು ಮಾಡ್ತಾ ಹೋಗ್ತಾರೆ. ಏನಕ್ಕೆ ಈ ಸಂಘ ಅಂತ ಹೇಳಿದ್ರೆ, ಉದ್ದೇಶ ಮುಖ್ಯವಾಗಿ ಸಂಘದಲ್ಲಿರುವ ಅಥವಾ ಶಿಕ್ಷಕರ ಒಂದು ಒಂದು ಕುಂದುಕೊರತೆಗಳನ್ನ ಸರಿಪಡಿಸ್ತಾ ಹೋಗ್ಲಿಕ್ಕೆ. ಸೊ ಈ ಸಂಘ ಏನಾಗಬೇಕು, ಹಾಸನ ಜಿಲ್ಲೆಯಲ್ಲಿ ಸ್ಪೆಷಲಿ ಒಂದೇ ದಿನದಲ್ಲಿ ಇಬ್ರು ಅಧ್ಯಕ್ಷರಾಗಿದೆ. ಇಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಕಿತ್ತಾಡ್ತಾ ಇದ್ದಾರೋ ಅಥವಾ ಸಂಘದಲ್ಲಿ ಒಂದು ಏನು ಈ ಶಿಕ್ಷಕರಿಗೆ ಏನು ಕುಂದುಕೊರತೆಗಳಿದೆ ಅದನ್ನ ಸರಿಪಡಿಸ್ಬೇಕು ಅನ್ನೋದಕ್ಕೆ ರೆಡಿ ಆಗ್ತಾ ಇದ್ದಾರೋ ಅಥವಾ ಸಂಘದೊಳಗಡೆ ರಾಜಕೀಯನ ಎಂಟ್ರಿ ಮಾಡ್ತಾ ಇದ್ದಾರೋ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಮೇಯ್ನ್ ಆಗಿ ಶಿಕ್ಷಕರು ಏನಾಗ್ಬೇಕು, ಯಾವ್ದಾದ್ರು ಬೇರೆ ಡಿಪಾರ್ಟ್ಮೆಂಟ್ ಬಿಟ್ಬಿಡ್ರಿ, ಅವಶ್ಯಕತೆ ಇಲ್ಲ. ಅದು ಉಜ್ವಲ ಭವಿಷ್ಯನ ಮಾಡ್ಬೇಕು ವಿದ್ಯಾರ್ಥಿಗಳದು ಅಂತ ಹೇಳಿದ್ರೆ ಶಿಕ್ಷಕರು ಪಾಠ ಮಾಡ್ಬೇಕು. ರಾಜೀನಾಮೆ ಕೊಡೋದು ಒಂದ್ಸರಿ, ಇಬ್ಬಿಬ್ರು ಅಧ್ಯಕ್ಷರಾಗೋದು ಒಂದ್ಸರಿ, ಆಮೇಲೆ ಅದಾದ್ಮೇಲೆ ಮತ್ತೆ ಬಂದ್ಬಿಟ್ಟು ಇನ್ನೊಬ್ರು ಅಧ್ಯಕ್ಷರಾಗೋದು ಒಂದ್ಸರಿ. ಹಂಗಾದ್ರೆ ಒಂದ್ಸರಿ ಅಧ್ಯಕ್ಷರು ಮಾಡ್ಬೇಕು ಅಂದ್ರೆ ಇಪ್ಪತ್ ಜನ ಇಪ್ಪತ್ತೈದು ಜನ ಟೀಚರ್ಸ್ ಒಂದ್ ಕಡೆಗೆ ಬರ್ತೀರಿ, ಅವರೆಲ್ಲ ರಜಾಕ್ ಬಂದಿರ್ತೀರ ಸ್ಕೂಲ್ಗೆ. ಮಕ್ಳೇನ್ ಮಾಡ್ತಾರ ಆ ಟೈಮಲ್ಲಿ? ಅದಕ್ಕೋಸ್ಕರ ಗೌರ್ಮೆಂಟ್ ಸ್ಕೂಲ್ಗಳು ಹೋಗ್ತಾ ಇಲ್ಲ. ಅದಕ್ಕೆ ಎಲ್ಲಾ ಪೇರೆಂಟ್ಸ್ಗಳು, ಸಮಾಜ ಎಲ್ಲ ಪ್ರೈವೇಟೈಸೇಷನ್ ಕನ್ವರ್ಟ್ ಆಗ್ತಾ ಇರೋದು. ಇಲ್ಲಿ ಸಂಘ ಮಾಡ್ಕೊಳ್ಳೋದಂತೆ, ಇಲ್ಲಿ ಯಾವ್ದೋ ಒಂದ್ ಚೇರ್ ಕಿತ್ತಾಡೋದಂತೆ, ಶಾಲೆ ನಡೆಸ್ಬೇಕು ಅಂತನೋ ಅಥವಾ ಶಾಲಾ ಮಕ್ಕಳು ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ರೂಪಿಸ್ಬೇಕು, ಒಳ್ಳೆ ವಿದ್ಯಾರ್ಥಿಗಳನ್ನ ಸಮಾಜಕ್ಕೆ ಬಿಡ್ಬೇಕು ಅಂತನೋ ಏನಕ್ಕೆ ಅಂತ ಮಾಡ್ತಾ ಇದೀರಿ ಶಿಕ್ಷಕರು? ಅದು ಸ್ಪೆಷಲಿ ಗೌರ್ಮೆಂಟ್ ಟೀಚರ್ಸ್, ಎಲ್ಲ ಟೀಚರ್ಸ್ ಅಂತ ಹೇಳ್ತಾ ಇಲ್ಲ ನಾನು, ಎಲ್ಲಾ ಟೀಚರ್ಸ್ಗೂ ನಾನು ಇದನ್ನು ಅನ್ವಯಿಸ್ತಾ ಇಲ್ಲ. ಕೆಲವೊಂದು ಅದ್ಭುತವಾದ ಟೀಚರ್ಸ್ಗಳಿದ್ದಾರೆ, ಅವ್ರದ್ದು ವೃತ್ತಿನ ಸರ್ಕಾರಿ ಕೆಲಸ ದೇವರ ಕೆಲಸ ಅನ್ನೋವಂಗ್ ಮಾಡ್ತಾ ಇದ್ದಾರೆ. ನಮ್ಮನೆಲ್ಲೂ ಕೂಡ ಟೀಚರ್ಸ್ಗಳೇ ಇರೋದು. ಒಂಬತ್ತು ಗಂಟೆ ಆಯ್ತು ಅಂದ್ರೆ ಅಷ್ಟ್ರೊಳಗೆ ಪರ್ದಾಡ್ಕೊಂಡು ನೋಡಕ್ ಟ್ರೈ ಮಾಡ್ತಿರ್ತಾರೆ. ಊಟ ಮಾಡ್ತಾರ ಬಿಡ್ತಾರ, ತಿಂಡಿ ತಿಂತಾರ ಬಿಡ್ತಾರ ಗೊತ್ತಿಲ್ಲ. ಇಲ್ಲಿ ನೋಡಿದ್ರೆ ಯಾವ್ದೋ ಒಂದು ಸ್ಥಾನಕ್ಕೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಎಷ್ಟೋ ಜನ ನನ್ ಕಣ್ಮುಂದೆ ನೋಡಿದೀನಿ, ರಜಾ ಹಾಕಿರ್ತಾರೋ ಇಲ್ವೋ ಗೊತ್ತಿಲ್ಲ. ನನ್ಗೂ ಸುಮಾರು ಜನ ಟೀಚರ್ಸ್ಗಳು ಗೊತ್ತು, ಸಂಘದಲ್ಲಿ ಇರೋರು ಗೊತ್ತು, ಸಂಘದಲ್ಲಿ ಇರೋರು ಇಲ್ದಲೇ ಇರೋರು ಗೊತ್ತು. ಅಲ್ಲಿ ಇಲ್ಲಿ ಓಡಾಡ್ತಿರ್ತಾರೆ ಸರ್ಕಲ್ಗಳಲ್ಲಿ. ಸ್ಕೂಲಲ್ಲಿ ಪಾಠ ಮಾಡ್ತಾರೋ ಇಲ್ವೋ ಏನು ಅನ್ನೋದೇ ಗೊತ್ತಿಲ್ಲ ಅದ್ರದ್ದು. ಈ ವಿಚಾರನ ಇನ್ನೂ ಸೀರಿಯಸ್ ಆಗಿ ತಗೊಳ್ತೀನಿ. ಇಷ್ಟನ್ನ ಹೇಳಕ್ ಇಷ್ಟಪಡ್ತೀನಿ. Thank you, ವಂದನೆಗಳು.